ನಮ್ಮ ದೇಹದಲ್ಲಿ ಶನಿ ಮಹಾತ್ಮ ಎಲ್ಲಿದ್ದಾನೆ? ಶನೇಶ್ವರನಿಂದ ಆಯುಷ್ಯವನ್ನು ಚಿಂತನೆ ಮಾಡಿದರು, ಜೀವನೋಪಾಯವನ್ನು ಚಿಂತನೆ ಮಾಡಬೇಕು ಅಂತ ಹೇಳಿದ್ದಾರೆ. ಮರಣವನ್ನು ಚಿಂತನೆ ಮಾಡಿ ಎಲ್ಲಿ? ಸಾಧಾರಣವಾಗಿ ಕೂದಲು ಉದುರುವುದು ಈ ಭಾಗದ್ದೇ ಉದುರು ಹೋಗುತ್ತೆ ನೋಡಿ. ಈ ಭಾಗದಲ್ಲಿ ಕೆಲವರಿಗೆ ಉದುರುವುದೇ ಇಲ್ಲ. ಈ ಭಾಗ ಎಲ್ಲ ಕೂದಲು ಇರ್ತದೆ, ಇದಷ್ಟು ಭಾಗದಲ್ಲಿ ಮಾತ್ರ ಕೂದಲು ಉದುರು ಇರ್ತದೆ ಅಲ್ವಾ? ಕೂದಲು ಕಡಿಮೆ ಆಗ್ತಾ ಹೋಗ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕರೋಮಿ. ಆತ್ಮೀಯರೇ, ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಶುಕ್ರನ ಬಗ್ಗೆ ನಾವು ತಿಳಿದುಕೊಂಡಿದ್ದಾಗಿದೆ. ಇಂದಿನ ದಿನ ವಿಶೇಷತೆ ಶನಿ, ಶನಿ ಮಹಾತ್ಮ. ನಮ್ಮ ದೇಹದಲ್ಲಿ ಶನಿ ಮಹಾತ್ಮ ಎಲ್ಲಿದ್ದಾನೆ? ಪ್ರತಿಯೊಂದು ಗ್ರಹಗಳು ನಮ್ಮ ದೇಹದಲ್ಲಿ ಇರ್ತದೆ ಅಂತ ಆದಾಗ ಶನಿ ಮಹಾತ್ಮ ಎಲ್ಲಿದ್ದಾನೆ ಬೇಕಲ್ಲ. ಶನಿ ಮಹಾತ್ಮ ಎಲ್ಲಿದ್ದಾನೆ ಹೇಳುವಂತಹದ್ದನ್ನು ನಾವು ನೋಡಬೇಕು. ನೋಡಿ, ಶನಿ ಮಹಾತ್ಮನು ಇರುವ ಸ್ಥಳವನ್ನ ಕಾಲಪುರುಷನ ಲಕ್ಷಣದಲ್ಲಿ ಹೇಳಿರ್ತಕ್ಕಂತಹದ್ದು ಮಂಡಿಯಿಂದ ಕೆಳಭಾಗ ಅಲ್ವೇ, ಜಂಘಾಸ್ಥಾನ, ಅದಕ್ಕಿಂತ ಕೆಳಭಾಗ ಗುಲ್ಫಸ್ಥಾನ. ಆ ಭಾಗದಲ್ಲಿ ಅರ್ಥಾತ್ ಮಕರ ಕುಂಭ ರಾಶಿಗಳಲ್ಲಿ ಶನಿ ಮಹಾತ್ಮ ಇದ್ದಾನೆ. ತುಲಾ ರಾಶಿಯಲ್ಲಿ ಅವನು ಉಚ್ಚನಾಗಿರ್ತಾನೆ, ಅಂದ್ರೆ ನಮ್ಮ ನಾಭಿಯಿಂದ ಸ್ವಲ್ಪ ಕೆಳಭಾಗದಲ್ಲಿ ಉಚ್ಚ ಸ್ಥಾನ ಆಗಿರ್ತಾನೆ. ಅದೇ ನೀಚನಾಗಿರುವುದಲ್ಲಿ ಮೇಷರಾಶಿಯಲ್ಲಿ ನೀಚನಾಗಿರ್ತಾನೆ. ಈ ಭಾಗದಲ್ಲಿ ಅವನಿಗೆ ನೀಚ ಸ್ಥಾನವಾಗಿರ್ತಕ್ಕಂಥದ್ದು ಅದು ಕಾಲಪುರುಷನ ಲಕ್ಷಣ ಮತ್ತು ಶಾಸ್ತ್ರ ಪ್ರಕಾರವಾಗಿ. ನಿಜವಾಗಿ ನಮ್ಮ ದೇಹದಲ್ಲಿ ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಬ್ಬ ಪಕ್ಷಿಗಳ, ಮರಗಿಡಗಳಲ್ಲಿ, ಅರ್ಥಾತ್ ಜೀವ ಇರುವಂತಹ ಪ್ರಾಣಿಗಳಲ್ಲೂ ಸಹಿತವಾಗಿ ಯಾವ ಭಾಗದಲ್ಲಿ ಶನೈಶ್ಚರ ನಿಲ್ತಾನೆ, ಅವನಿಗೆ ಒಂದು ಸ್ಥಾನ ಬೇಕಲ್ವೇ ದೇಹದಲ್ಲಿ. ಅದಕ್ಕೆ ನಮ್ಮ ಜ್ಯೋತಿಷ್ಶಾಸ್ತ್ರಜ್ಞರೇ ಹೇಳಿರ್ತಕ್ಕಂಥದ್ದು, ತಿಳಿಸಿಕೊಟ್ಟಿರ್ತಕ್ಕಂಥದ್ದು. ದಿನಮಣೆ ಪುತ್ರಂ. ದಿನಮಣಿ ಅಂದ್ರೆ ಯಾರು? ದಿನಮಣಿ ಅಂದ್ರೆ ಸೂರ್ಯ, ಸೂರ್ಯಕಾಂತಮಣಿ ಸೂರ್ಯ. ಅವನು ಒಂದು ಮಣಿ ಸ್ವರೂಪದಲ್ಲೇ ಇರ್ತಾನೆ ಅಲ್ವಾ, ವರ್ತುಲಾಕಾರದಲ್ಲಿ. ಅದಕ್ಕೆ ದಿನಮಣಿ, ಹಗಲಿನ ಒಡೆಯ, ಹಗಲಿನ ಮಣಿ. ದಿನಮಣೆ ಪುತ್ರಂ, ಅವನ ಮಗ ಯಾರು? ಶನೈಶ್ಚರ ಅಲ್ವಾ, ಅವನು ಇರುವುದೆಲ್ಲಿ? ದಿನಮಣೆ ಪುತ್ರಂ ತ್ರಿಕೂಟ ಸ್ಥಳೇ, ತ್ರಿಕೂಟ ಸ್ಥಳದಲ್ಲಿ ಇರ್ತಾನೆ. ಮನುಷ್ಯನ ಶರೀರದಲ್ಲಿ ತ್ರಿಕೂಟ ಸ್ಥಳ ಯಾವ್ದಾಗಿದ್ರೆ ಮೂರ್ಧಾಸ್ಥಾನ, ಈ ಭಾಗ, ಈ ಭಾಗದಲ್ಲಿ ಇರ್ತಾನೆ ನೋಡಿ, ಈ ಭಾಗದಲ್ಲಿ ಇರ್ತಾನೆ. ಇದಕ್ಕೆ ತ್ರಿಕೂಟ ಸ್ಥಳ ಅಂತ ಹೆಸರು. ಅಂದ್ರೆ ಏನು? ತ್ರಿಕೋಣಾಕೃತಿಯಲ್ಲಿ ಇರ್ತದೆ. ಇಲ್ಲಿ ಈ ಭಾಗದಲ್ಲಿ ಶನೇಶ್ವರನ ಸ್ಥಾನ. ಶನೇಶ್ವರ ಆಯುಷ್ಯಕ್ಕೆ ಅಧಿಪತಿ ಅಲ್ವಾ? ಆಯುಷ್ಯಂ ಜೀವನೋಪಾಯಂ ಮರಣಂಚ ಶನೈಶ್ಚರ. ಶನೇಶ್ವರನಿಂದ ಆಯುಷ್ಯವನ್ನು ಚಿಂತನೆ ಮಾಡಿದ್ರು, ಜೀವನೋಪಾಯವನ್ನು ಚಿಂತನೆ ಮಾಡಬೇಕು ಅಂತ ಹೇಳಿದ್ದಾರೆ. ಮರಣವನ್ನು ಚಿಂತನೆ ಮಾಡಿ ಎಲ್ಲಿ? ಇಲ್ಲಿ. ಇಲ್ಲೇ ಯಾಕೆ ಮರಣವನ್ನು ಚಿಂತನೆ ಮಾಡಬೇಕು? ನೋಡಿ, ಉದಾಹರಣೆಗೆ ಯಾರಾದ್ರೂ ವಿಷ ಕುಡಿದು ಸತ್ತೋದ್ರು, ನೇಣು ಹಾಕೊಂಡು ಹೋದ್ರು, ಅಥವಾ ಆಕ್ಸಿಡೆಂಟ್ ಆಗಿ ಸತ್ತೋದ್ರು, ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಗೊತ್ತಾ ನಿಮ್ಗೆ? ಆ ಪೋಸ್ಟ್ ಮಾರ್ಟಮ್ ಮಾಡುವಂತಹ ಸಂದರ್ಭದಲ್ಲಿ ಈ ಭಾಗದಲ್ಲಿರ್ತಕ್ಕಂತಹ ಚಿಪ್ಪನ್ನು ಒಡೆದು ನೋಡ್ತಾರೆ. ಚಿಪ್ಪು, ಈ ಭಾಗದಲ್ಲಿ ಒಂದು ಚಿಪ್ಪು ಇರ್ತದೆ. ಆ ಚಿಪ್ಪಿಗೆ ಅದಕ್ಕೆ ಹೇಳೋದು ತ್ರಿಕೂಟ ಸ್ಥಳ ಅಂತ ಹೇಳುವಂತಹದ್ದು. ಈ ಭಾಗವನ್ನು ಒಡೆದು ನೋಡ್ತಾರೆ, ಹೊಡಿತಾರೆ. ಅಂದಾಗ ಈ ಭಾಗಕ್ಕೆ ಅಷ್ಟು ಮಹತ್ವ ಇರ್ತಕ್ಕಂಥದ್ದು. ದ್ವಾವೇವೋ ಪುರುಷೋ ಲೋಕೆ ಸೂರ್ಯಮಂಡಲ ಭೇದಿನೋ ಪರಿವ್ರಾಟ ಯೋಗಯುಕ್ತಶ್ಚ ರಣೇಚಾಭಿಮುಖೋ ಹತಃ. ಪರಿವ್ರಾಟನಾಗಿರ್ತಕ್ಕಂತಹ ಒಬ್ಬ ಸನ್ಯಾಸಿ, ಪರಿವ್ರಾಟ ಅಂದ್ರೆ ಎಲ್ಲವನ್ನು ತ್ಯಾಗ ಮಾಡಿದವನು, ಜೀವನದಲ್ಲಿ ಯಾವುದು ಬೇಡ ಅಂತ ಸರ್ವಸಂಗ ಪರಿತ್ಯಾಗಿ ಅಂತ ಹೇಳ್ತೇವೆ ನಾವು. ಅವನು ಮರಣ ಕಾಲದಲ್ಲಿ ತನ್ನ ಈ ಭಾಗದಿಂದ ನೇರವಾಗಿ ತನ್ನ ಪ್ರಾಣವಾಯುವನ್ನು ಹೊರಗೆ ಬಿಡ್ತಾನೆ. ಅದು ಸೂರ್ಯಮಂಡಲವನ್ನ ಭೇದಿಸಿಕೊಂಡು ಹೋಗ್ತದೆ ಅಂತ. ಸೂರ್ಯಮಂಡಲ ಭೇದಿನವು ರಣೇಚಾಭಿ ಮುಖೋಹತಃ, ರಣರಂಗದಲ್ಲಿ ಕಾಡಾಕಾಡಿಯಾಗಿ ಯುದ್ಧ ಮಾಡುವಂತಹ ವೀರರು, ಉದಾಹರಣೆಗೆ ಅಭಿಮನ್ಯು ತನ್ನ ಬೆನ್ನನ್ನು ಶತ್ರುಗಳಿಗೆ ತೋರಿಸದ ಹಾಗೆ ಯುದ್ಧ ಮಾಡಿದವನು, ಉದಾಹರಣೆಗೆ ಸುಧನ್ವ, ಇಂಥವರನ್ನೆಲ್ಲ ನಾವು ತೆಗೆದುಕೊಂಡಾಗ ನಮಗೆ ಗೋಚರವಾಗುವುದೇನು? ಅವರು ವೀರರು ಅಂತ ಗೊತ್ತಾಗುತ್ತೆ. ಆ ವೀರರ ಮರಣ ಯಾವ ರೀತಿಯಲ್ಲಿ ಕಾಡಾಕಾಡಿ ಯುದ್ಧ ಮಾಡಿ ಸತ್ತಂತಹ ವ್ಯಕ್ತಿಗಳು, ಅಂತವರೂ ಸಹಿತವಾಗಿ ಸೂರ್ಯಮಂಡಲ ಭೇದಿನ. ಈ ಎರಡು ವ್ಯಕ್ತಿಗಳು ದ್ವಾವೇವೋ ಪುರುಷೋ ಲೋಕೆ ಸೂರ್ಯಮಂಡಲ ಭೇದಿನೋ ಪರಿವ್ರಾಟ್ ಯೋಗಯುಕ್ತಶ್ಚ ರಣೇಚಾಭಿ ಮುಖೋಹತಃ ಅಂತ ಆಧಾರವನ್ನು ಕೊಟ್ಟಿದ್ದಾರೆ. ಶಾಸ್ತ್ರದಲ್ಲಿ ಹೇಳುವಂತಹದ್ದು ಈ ಭಾಗದಲ್ಲಿ ಶನೇಶ್ವರ ಇರ್ತಾನೆ. ಪ್ರತಿಯೊಬ್ಬ ವ್ಯಕ್ತಿಯ ಈ ಭಾಗದಲ್ಲಿ, ನೆತ್ತಿಯ ಭಾಗದಲ್ಲಿ ನೋಡಿ, ಈ ಭಾಗಕ್ಕೆ ಕುಜಾಧಿಪತಿ, ಈ ಭಾಗಕ್ಕೆ ಅಧಿಪತಿ ಶನಿ, ಇಬ್ರು ಪರಸ್ಪರ ಶತ್ರುಗಳು. ಈ ಶತ್ರುವಿನ ಭಾಗದಲ್ಲೇ ಇವನು ಇರ್ತಾನೆ ಅಂತಂದ್ರೆ ಸಾಧಾರಣವಾಗಿ ಕೂದಲು ಉದುರುವುದು ಈ ಭಾಗದ್ದೇ ಉದುರು ಹೋಗುತ್ತೆ ನೋಡಿ. ಈ ಭಾಗದಲ್ಲಿ ಕೆಲವರಿಗೆ ಉದುರುವುದೇ ಇಲ್ಲ, ಈ ಭಾಗ ಎಲ್ಲ ಕೂದಲು ಇರ್ತದೆ, ಇದಷ್ಟು ಭಾಗದಲ್ಲಿ ಮಾತ್ರ ಕೂದಲು ಉದುರು ಇರ್ತದೆ ಅಲ್ವಾ? ಕೂದಲು ಕಡಿಮೆ ಆಗ್ತಾ ಹೋಗ್ತದೆ. ಕೂದಲು ಕಡಿಮೆ ಆಗ್ತಾ ಹೋಗಿದೆ ಅಂತಂದ್ರೆ ಆಯುಷ್ಯ ಕಡಿಮೆ ಆಯ್ತು ಅಂತ ಅರ್ಥ ಅಲ್ಲ. ಜಾತಕದಲ್ಲಿ ಶನೇಶ್ವರನ ಸ್ಥಿತಿಯಲ್ಲಿ ವ್ಯತ್ಯಾಸ ಏನೋ ಇದೆ. ಅವನು ನೀಚನಾಗಿದ್ದಾನೋ, ಅವನು ಮತ್ತೊಂದು ಪಾಪಗ್ರಹಗಳ ಒಟ್ಟಿಗೆ ಸೇರ್ಕೊಂಡಿದ್ದಾನೋ, ಒಟ್ಟಾರೆ ಈ ಭಾಗದಲ್ಲಿ ಶನೇಶ್ವರನ ಆವಾಸ ಸ್ಥಾನ. ಆದ್ದರಿಂದ ಈ ಮೂರ್ಧಾ ಭಾಗ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕುಜನ ಸಾನ್ನಿಧ್ಯ, ಶನಿಯ ಸಾನ್ನಿಧ್ಯ, ಈ ಎರಡೂ ಇರತಕ್ಕಂತಹದ್ದು ಈ ಭಾಗದಲ್ಲಿ. ಕುಜನು ತಾರಾಗ್ರಹದಲ್ಲಿ ಮೊದಲನೇ ಅಧಿಪತಿ, ಶನಿ ತಾರಾಗ್ರಹದಲ್ಲಿ ಕೊನೆಯ ಅಧಿಪತಿ. ತಾರಾಗ್ರಹಗಳು ಅಂದ್ರೆ ಯಾವುದು? ಕುಜ, ಬುಧ, ಗುರು, ಶುಕ್ರ, ಶನಿ. ಮೊದಲನೆಯವನು ಕುಜ, ಕೊನೆಯವನು ಶನಿ. ಈ ಎರಡು ಗ್ರಹಗಳೂ ಸಹಿತವಾಗಿ ಈ ಭಾಗದಲ್ಲೇ ಇರ್ತದೆ. ಆದರೆ ದಿನವಣೆ ಪುತ್ರಂ ತ್ರಿಕೂಟಸ್ಥಲೇ, ಇದಕ್ಕೆ ತ್ರಿಕೂಟ ಸ್ಥಳ ಅಂತ ಹೆಸರು. ಈ ಭಾಗದಲ್ಲಿ ಶನೇಶ್ವರ ಇದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಆಯುಷ್ಯವನ್ನು ನಿರ್ಣಯ ಮಾಡ್ತಾನೆ, ಕರ್ಮ ಪ್ರಧಾತನಾಗಿರ್ತಾನೆ. ಆಯುಷ್ಯವನ್ನು ನಿರ್ಣಯ ಮಾಡಿ ಆರೋಗ್ಯವನ್ನು ಕಾಪಾಡ್ತಾನೆ. ನಿಮ್ಮ ತಲೆಯನ್ನು ನೀವು ಕಾದುಕೊಳ್ಬೇಕು, ಕಾಪಾಡಿಕೊಳ್ಬೇಕು, ಶಿರಸ್ತ್ರಾಣವನ್ನು ಹಾಕೊಳ್ಬೇಕು. ಯಾಕೆ? ನೀವು ರೈಡ್ ಮಾಡುವಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬಿದ್ದರೆ ಈ ಭಾಗಕ್ಕೆ ಏಟು ಬೀಳಬಾರ್ದು ಹೇಳುವಂತ ಉದ್ದೇಶದಿಂದ ಶಿರಸ್ತ್ರಾಣವನ್ನು ಹಾಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲದೆ ಹೋದ್ರೆ ಹಾಕೊಳ್ಳಿಲ್ಲ ಅಂದ್ರೆ ದಂಡ ಹಾಕ್ತಾರೆ. ಆದ್ದರಿಂದ ದಂಡಾಧಿಕಾರಿ ಇರುವಂತಹ ಸ್ಥಳವೇ ಇದು. ಯಾವುದು? ನಮ್ಮ ದೇಹಕ್ಕೆ ದಂಡವನ್ನು ಮಾಡುವವನು ದಂಡಾಧಿಕಾರಿ. ನಮಗೆ ನಮ್ಮ ದೇಹಕ್ಕೆ ದಂಡನೆಯನ್ನು ಮಾಡ್ತಾನೆ ಅವನು. ಅಂತಹ ಶನೇಶ್ವರನನ್ನು ನಾವು ನಿತ್ಯ ನಿರಂತರವಾಗಿ ಆರಾಧನೆಯನ್ನು ಮಾಡುವುದರಿಂದ ಶನಿ ಸ್ತೋತ್ರ, ಶನಿ ಜಪ, ಶನಿ ಅಷ್ಟೋತ್ರ, ಶನೇಶ್ವರ ಸಹಸ್ರನಾಮ, ಶನೇಶ್ವರನಿಗೆ ನೀಲವಸ್ತ್ರ ಧಾರಣೆ ಇತ್ಯಾದಿಗಳನ್ನು ಮಾಡುವುದರಿಂದ ಆ ಶನೇಶ್ವರನ ಅನುಗ್ರಹವನ್ನು ಪಡೆದುಕೊಂಡಾಗ ಇವನ ಅನುಗ್ರಹ ನಮಗೆ ಸರಿಯಾಗಿದೆ ಅಂತಂದ್ರೆ ನಾವು ಆಯುಷ್ಯ ಪೂರ್ತಿ ಚೆನ್ನಾಗಿರ್ತೇವೆ ಅಲ್ವಾ? ನಮಸ್ಕಾರಗಳು.